ನನಗೆ ಸಾಯಂಕಾಲ ಈಗ ರಾತ್ರಿ ಎಂಟು ಎಂಟು ಕಾಲಿಗೆ ಡ್ಯೂಟಿಲ್ ಇದ್ದೆ ಬಂತು ಮಗಳ ಹತ್ರ ಮಾತಾಡ್ತಾ ಇದ್ರು ಮಾತಾಡ್ತಾ ರಂಜಿತ್ ಹತ್ರ ಮಾತಾಡ್ತಾ ಅಂತ ಹೇಳ್ತಾ ಇದ್ರು ನಾನು ಡ್ಯೂಟಿಗೆ ಓವರ್ ಟೈಮ್ ಮೇಸ್ಟ್ ಹೋಗ್ತಾ ಅಲ್ಲಿ ಬಂತು ಇದಕ್ಕೆಲ್ಲ ಕಾರಣ ಅವರ ಅಕ್ಕಂದಿರೋ ಫಸ್ಟ್ ಜಯಶ್ರೀ ಆಮೇಲೆ ಯಶೋಧ ಪ್ರಮೀಳ ಅವರಮ್ಮ ಲಕ್ಷ್ಮೀ ದೇವಮ್ಮ ಅಂತ ಗೋವಿಂದಪ್ಪ ಇಷ್ಟೆಲ್ಲ ಫುಲ್ ನನಗೆ ಅವಾಗ ಮದುವೆಯಿಂದಲೂ ಬರಲ್ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಾ ಇದ್ಲು ನಾನು ಹಂಗ ಸೈಟ್ ಸೈಟೆಲ್ಲ ಮಾಡಿ ಮದುವೆ ಮಾಡಿದೆ ತಿರುಗಲು ದುಡ್ಡು ಕೇಳಿದ್ರು ದುಡ್ಡು ತಮ್ಮ ಸೈಟ್ ಕೊಡು ಅಂತ ಬಿಟ್ಟು ಟಾರ್ಚರ್ ಕೊಡ್ತಾ ಇದ್ರು ಹಂಗಾಗಿ ಆಯ್ತು ಬಿಡಮ್ಮ ಅವಲ್ಲಿ ಮಗನ ಮದುವೆ ಇದೆ ಸಡಿ ಆಯ್ತು ನಾನು ತಂದು ಕೊಡ್ತೀನಿ ಅಂತ ಎಲ್ಲ ಸಮಾಧಾನ ಮಾಡಿದ್ದೆ ಆದರೂ ಕೂಡ ಇವತ್ತು ಅವರೆಲ್ಲ ಸೇರಿಕೊಂಡು ಅವ್ರ ಇದಕ್ಕೆ ಒಡ್ದು ಸಾಯಿಸಿರದೆ ಅವರು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅವ್ರು ಸಾಯಿ ಹೇಳಿ ಎಲ್ಲ ಅವಳು ಅಂತ ಹೇಳ್ದು ಹಂಗೆ ಸಾಯಿದ್ರು ಅದಕ್ಕೆ ಸೈಟ್ ಬೇಕು ಮೂವತ್ತು ಲಕ್ಷ ರೂಪಾಯಿ ದುಡ್ಡು ತಮ್ಮ ಅಂತ ಹೇಳಿ ಯಶೋಧ ಪ್ರಮೀಳಾ ಜೈಶ್ರೀ ತಿಮ್ಮೇಗೌಡ ತಿಮ್ಮೆವಾಡ ಅವರೆಲ್ಲ ಫುಲ್ ಫ್ಯಾಮಿಲಿನೇ ಎಲ್ಲ ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ ನಾವೆಲ್ಲ ತಾಳ್ಕೊಂಡು ಅಷ್ಟು ನಾವೇ ತಾಳ್ಮೆ ಇದ್ಕೊಂಡು ಕೊಡೋಣ ಅಂತ ಇನ್ನು ಲೋನ್ ಕೊಡ್ತೀನಿ ಅಂತ ಹೇಳಿದ್ದೆ ಹೇಳಿದ್ದೆ ನೋಡಿ ಯಾವ ಮೀಸ್ ಉದ್ದೇಶ ಕೊಡ್ಬೇಕು ಹೊಡೆದು ಸಾಯಿಸಿ ನೆಹ್ ಹಾಕಿದ್ರು ಅವರು ಅವಳು ನಾನೇ ಕೂಡ ಹುಡುಗಿನೇ ಅಲ್ಲ ಅವಳು ಸರ್ ಏಳು ನಲ್ವತ್ತೈದು ನಾನು ಅವ್ರ ಅಮ್ಮ ಇರೋ ಬಿಲ್ಡಿಂಗ್ ಓನರು ನಾನು ಕೆಳಗಡೆ ಪಾರ್ಕಿಂಗಲ್ಲಿದ್ದೆ ಅಲ್ಲಿ ಇದ್ದೆ ಅವ್ರ ಅಮ್ಮ ಅವ್ರ ಮಗಳ ಜೊತೆ ವಿಡಿಯೋ ಕಾಲಕ್ ಮಾತಾಡ್ತಾ ಇದ್ರು ನಾನು ಅವಾಗ ಆಮೇಲೆ ನಾನು ಸರಿ ಗಿಡಕ್ಕೆ ನೀರು ಆಗ್ತಾಯಿದೆ ಪಾರ್ಕಿಂಗಲ್ಲಿ ಕೆಳಗಡೆ ಗಿಡಕ್ಕೆ ನೀರು ಇರಬೇಕಾದ್ರೆ ಇನ್ನೊಂದು ಐದು ನಿಮಿಷ ಫೋನ್ ಇಟ್ಟರು ಅವರು ಮಾತಾಡ್ತಾ ಮಾತಾಡ್ತಾಯಿದ್ರು ನಾನು ಯಾಕೆ ಕೇಳಿಸ್ಕೊಳ್ಳಿ ಅವ್ರ ಮಗಳ ಜೊತೆ ವೀಡಿಯೋ ಕಾಲಾಗಿ ಮಾತಾಡ್ತಾಯಿದ್ರು ಅವಾಗ ಮಾತಾಡಾದಮೇಲೆ ಇನ್ನೊಂದು ಐದು ನಿಮಿಷ ನಾನು ಅಲ್ಲೇ ನೀರು ಆಗ್ತಾಯಿದೆ ಇಮಿಡಿಯೇಟ್ಲಿ ಇವನು ಮಗ ಬಂದ ಓಡ್ದು ಬಂದ ಅವ್ರ ಅಮ್ಮ ಅಳ್ತಾಯಿದ್ರು ನಾನು ಏನು ಏನು ಅಂತ ಕೇಳೋಷ್ಟಲ್ಲ ಅವ್ನ ಗಂಡ ಫೋನ್ ಮಾಡ್ದೆ ನಿನ್ನ ಮಗಳನ್ನ ಏನು ಹಾಕೊಂಡೋಗಿ ಅಂತ ಅಂದ ರಂಜಿತಾ ಅಂತ ಮಗಳ ಹೆಸರು ನಾನು ಇವನಂಗೆ ಕರ್ಕೊಂಡು ಅವ್ರ ಅಮ್ಮಂಗೆ ಕರ್ಕೊಂಡು ಇಮಿಡಿಯೇಟ್ಲಿ ನಾನು ಇಲ್ಲಿಗೆ ಬಂದೆ ಇಲ್ಲಿಗೆ ಬಂದು ನೋಡೋಷ್ಟರಲ್ಲಿ ಆಗಲೇ ಅವರ ಅಕ್ತಿರಿರೋದು ಬಸವೇಶ್ವರನಗರ ಅವರ ಅಕ್ತಿರು ಅವನು ಗಂಡ ಮೂರು ಜನ ಮಾತ್ರ ಇಲ್ಲಿದ್ರು ಇನ್ಯಾರೂ ಇರಲಿಲ್ಲ ಸರ್ ಅಂದ್ಬಿಟ್ಟು ನಾನು ಒಳಗೆ ಹೋಗಿ ನೋಡಿದೆ ಬಾಗಿಲೆಲ್ಲ ಚೆಕ್ ಮಾಡಿದೆ ಬಾಗಿಲು ಹಾಕಿರಲಿಲ್ಲ ಹಿಂದೆಗಡೆ ಎಲ್ಲ ಒಡ್ದಿದ್ದಾನ ಅಂತ ಚೆಕ್ ಮಾಡಿದೆ ಬಾಗಿಲು ಒಡೆದಿಲ್ಲ ಈಗಲೂ ನೀವು ಹೋಗಿ ಚೆಕ್ ಮಾಡ್ಕೋಬೋದು ಫ್ಯಾನಲ್ಲಿ ಇದು ಹಾಕಿದ್ದಾನೆ ಸೀರೆ ಒಂದೇ ರೆಕ್ಕೆಗೆ ಹಾಕಿದ್ದಾನೆ ಇಲ್ಲೂ ಇವಾಗ ಚೆಕ್ ಮಾಡ್ಕೋಬೋದು ಏನು ಅಂತ ಹೇಳಿದೆ ನಾವಿಬ್ಬರು ಜಗಳ ಮಾಡ್ತಾ ಇದ್ವಿ ಅಂತ ಅಂದ್ರೆ ಯಾಕೆ ಹೆಂಗೆ ಮಾಡಿದೆ ಅಂದೆ ಬಟ್ ಆ ಥರ ಇದ್ರೆ ನೀನು ಕರ್ಕೊಂಡು ಒಂದು ಮನೆಗೆ ಅಂತ ಅಂದೆ ನಾನು ಆಚೆ ಕೂತಿದ್ದೆ ಅವಳು ಒಳಗಿದ್ಲು ಅಷ್ಟೇ ಹೇಳಿದ್ ನಾವು ಆಗ್ಲಿಂದನೇ ಇತ್ತು ಅದು ನನ್ನ ನನ್ನ ಬಿಲ್ಡಿಂಗ್ ಓನರು ಅದ್ರ ಬಗ್ಗೆ ಗೊತ್ತಿಲ್ಲ ನನ್ನ ನನ್ನ ಬಿಲ್ಡಿಂಗಲ್ಲೇ ಇರೋದು ಇಡಿಸೋಜನಗರ ಪಿ ಎಸ್ ಅವರ ಅಪ್ಪ ಬಿ ಟೆಸ್ಟ್ ಡ್ರೈವರು ಅವ್ರ ಅಮ್ಮ ಮನೆ ಹೌಸ್ ವೈಫ್